ಯಾವ ತರ
ಇಲ್ಲ ಇಲ್ಲ ಇಲ್ಲ, ನಾವು ಏನಾಯ್ತು ಗೊತ್ತೇನ್ರಿ, ರಾಷ್ಟ್ರೀಯ ಹೆದ್ದಾರಿಗೆ ಅಂಕ ಹೋಗ್ಲೇಬೇಕಾಗ್ತೈತಿ ಅನಿವಾರ್ಯ. ಯಾಕಂದ್ರೆ ಮಾತಿ ಸ್ಪಂದನೆ ಮಾಡಿದ್ರೆ ದಿನಕ್ ದಿನ ಒಂದೊಂದ್ ಏನೋ ಚಾಕ್ಲೇಟ್ ಕೊಟ್ಟು ಕಾಯಿಪಲ್ಯ ವ್ಯಾಪಾರ ಟೈಪ್ ಮಾಡೋದು ಪ್ರಶ್ನೆ ಅಲ್ಲ. ಸ್ಪಷ್ಟವಾದ ಬೇಡಿಕೆ ಐತಿ, ಮೂರ್ ಸಾವಿರದ ಐದ್ನೂರು ರೂಪಾಯಿ ರೈತರ ಬೇಡಿಕೆ ಐತಿ. ನಮ್ದೇನೇ ಚ ಕಾನೂನಾತ್ಮಕವಾಗಿ ಏನ್ ಚೌಕಟ್ಟು ಕೊಡ್ಬೇಕಾಗಿತ್ತು ಅದನ್ನೆಲ್ಲ ಕೊಟ್ಟಿದ್ದೀವಿ. ಇದನ್ನ ಹೇಳುವ ಕರೆದು ಇಟ್ಟು ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ಒಬ್ಬ ಮುಖ್ಯಮಂತ್ರಿ ಆಗಿರ್ಬೋದು, ಡಿ ಸಿ ಮುಖಾಂತರ ನಾಳೆ ಹಿಡ್ಕೊಂಡು ಮೂರ್ ಸಾವಿರದ ಐದ್ನೂರು ರೂಪಾಯಿ ಘೋಷಣೆ ಆಗೈತಪ್ಪ, ಎಲ್ಲಾ ಫ್ಯಾಕ್ಟ್ರಿ ಚಾಲೂ ಆಗ್ತಾವ, ಲಿಖಿತ ರೂಪದಾಗ ಎಲ್ಲಾ ಫ್ಯಾಕ್ಟ್ರಿ ಒಪ್ಪಂದ ಕೊಟ್ಟಾರ ಅಂತೇಳಿ ಅದನ್ನ ಲೆಟರ್ ಕೊಡ್ಲಿ, ಅವ್ರು ಇಲ್ಲಿ ಬರಿಸಿ ಅವ್ರ ಮುಖ್ಯಮಂತ್ರಿ ಕರ್ಸೋ ಅವಶ್ಯಕತೆ ನಮಗಿಲ್ಲ. ಆದ್ರ ಮುಂದಿನ ವರ್ಷ ರೈತರು ಬೀದಿಗಿಳಿಬಾರ್ದಂದ್ರ ಏನ್ ಡೇಟ್ ಕೊಟ್ಟಿರ್ತಿರಲ್ಲ ಅದ್ರ ಒಳಗಾಗಿ ನಮ್ಮ ಮುಂಕಟ್ಟಾಗಿ ರೇಟ್ ಫಿಕ್ಸ್ ಮಾಡಿ ಮಾಡ್ಬೇಕು. ಹೋರಾಟಗಾರ ಇಳಿದ ಬಳಕ ನಿಮ್ ರೇಟ್ ಫಿಕ್ಸ್ ಮಾಡ್ದ ಹಂಗ ಮಂಡಾಟಿಕೆ ಅವ್ರ ಫ್ಯಾಕ್ಟ್ರಿ ಅವ್ರದ್ದಾದಂತ ಯೂನಿಯನ್ ಮಾಡ್ಕೊಳತ್ತಾರ ಅವ್ರು. ಅವ ಚಾಲೂ ಮಾಡಿದಾರ ಅವನ ಮೇಲೆ ಕ್ರಮ ತಗೋದು ಈ ಹುನ್ನಾರಗಳು ಬೇಡ. ಯಾವ ಮಾಡ್ರು direct immediately government hand over ಮಾಡ್ಕೋಕ್ ಅಂತ ಫ್ಯಾಕ್ಟ್ರಿ ಯಾವ ಇರ್ಲಿ, ಅವ್ನ ಏನ್ರ ಉಸ್ತುವಾರಿ ಸಚಿವ ಇರ್ಲಿ ಅಥವಾ ಅವ್ನ ಮುಖ್ಯಮಂತ್ರಿನೇ ಇರ್ಲಿ, ಪ್ರಧಾನಮಂತ್ರಿ ಅವನ ಮೇಲೆ ಆಕ್ಷನ್ ತಗೊಂಡ ಫ್ಯಾಕ್ಟ್ರಿ ಗೌರ್ಮೆಂಟ್ ಹ್ಯಾಂಡ್ ಓವರ್ ಮಾಡ್ಕೋಬೇಕು. ಇದ್ರಾಗ ಏನ್ ಮುತ್ ಮಜ ಯಾರ ಜೋಡಿ ಸಂಧಾನ ಬೇಡ. ನಾವು ಬೆಳೆದಂತ ಬೆಳೆಗೆ ಕಂಪಲ್ಸರಿ ನಾವು ನಮ್ಗೆ ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಕೊಡ್ಲೇಬೇಕು. ಪ್ರಧಾನಮಂತ್ರಿ ಅವ್ನು ಕೇಳ್ತಾನೆ, ಗುಜರಾತ್ದಾಗ ಯಾಕೆ ಧಾರಣೆ ಐತಿ, ನಮ್ಮಲ್ಲಿ ಯಾಕಿಲ್ಲ? ಇಳುವರಿ ಹೇಳ್ತೀರಿ, ಇಳುವರಿದಾಗ ನಿಮಗೆ ನೀವು ಯಾರು ಬಂದ್ ಚೆಕ್ ಮಾಡಿರಿ ಇಳುವರಿ? ಪ್ರಧಾನಮಂತ್ರಿ ಬಂದಿದ್ರಿ, ಅವ್ರಿಗೆ ಇವ್ರು ಕೊಟ್ಟದ ಇಳುವರಿಲ್ಲ. ನಾಳೆನ್ ಹೇಳ್ತಾರ ನಮ್ಗೆ ಅಟ್ಟ ಎರಡ ಸಾವಿರ ಕೊಡ್ಲಕ್ ಆಗ್ತೈತ್ರಿ, ಅಟ್ಟ ಇಳುವರಿ ಬರ್ತೈತಿ.
ಈಗ ನಿಮ್ ಬೇಡಿಕೆಗೆ.